ಇದೊಂದು ಊರ ಹಬ್ಬ ಅಂತ ನೋಡೋದು ಹೆಚ್ಚು ಒಳ್ಳೆಯದು. ಯಾಕಂದರೆ ಬೇರೆ ಥಿಯೇಟರ್ಗಳು ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಚರ್ಚೆ ಮಾಡೋಕ್ಕೆ ಶುರು ಮಾಡಿಟ್ಕೊಳ್ಳಿದ್ರೆ ಮಿತಿಗಳೇ ನಮಗೆ ಜಾಸ್ತಿ ಬರ್ತದೆ. ಬಸವರಾಜ್ ಮಲಶೆಟ್ಟರು ತಮ್ಮ ಥೀಸಿಸಲ್ಲಂತೂ ಭಾಳ ಕ್ರಿಟಿಕಲ್ ಆಗಿ ಇದನ್ನು ವಿಮರ್ಶೆ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅದೊಂದು ಕಲಾ ಪ್ರಕಾರ ಅಂತ ನೋಡೋಕೆ ಹೋಗಿರೋದ್ರಿಂದ ಈ ಸಮಸ್ಯೆ ಆಗಿದೆಯಾ ಅಂತ ನನಗೊಂದು ಸಂಶಯ ಇದೆ. ಇದೊಂದು ಈವೆಂಟ್ ಇದು. ನಾನು ಕೊಂಡನಾಯಕನಹಳ್ಳಿಲಿ ತಂಡ ಬರ್ತಾ ಇದೆ. ನನ್ನ ಪ್ರತಿ ವರ್ಷ ಆ ಊರಿನ ಬಯಲಾಟಗಳನ್ನು ನಾನು ಭಾಗವಹಿಸ್ತಾ ಬಂದಿದ್ದೀನಿ. ಮತ್ತು ಅನೇಕ ಈ ಭಾಗದ ಬಯಲಾಟಗಳು ನೋಡುವಾಗ ಅದು ಹೆಂಗೆ ನಡೀತದೆ ಅಂತಂದರೆ, ಅದೊಂದು ನಾಟಕ ಪ್ರದರ್ಶನ ಇದೆ, ಪ್ರೇಕ್ಷಕರಿದ್ದಾರೆ, ಕಲಾವಿದರಿದ್ದಾರೆ, ಒಂದು ಕಥೆ ಇದೆ ಅನ್ನೋದ್ರ ಆಚೆ ನೆಂಟರನ್ನ ಕರೆಸೋದು, ಅಡುಗೆ ಮಾಡಿಸೋದು, ಮನೆ ಸುಣ್ಣ ಹೊಡೆಯೋದು, ಊರು ಶೃಂಗಾರ ಮಾಡೋದು, ಒಂದು ದ್ಯಾವಮ್ಮನ ಹಬ್ಬ ಇದ್ದಂಗೆ, ಇನ್ನು ಯಾವುದೋ ಒಂದು ಮೊಹರಂ ಹಬ್ಬ ಇದ್ದಂಗೆ ನಡೀತದೆ. ಒಂದು ಊರ ಹಬ್ಬ ಇದು. ಬೇರೆ ಥಿಯೇಟ್ರ್ ಬಂದು ಹೋಗ್ಬಿಡುತ್ತೆ, ಅತಿಥಿಯಾಗಿ ಬಂದು ಹೊಟ್ಟೋಗ್ಬಿಡುತ್ತೆ ಅದು. ಬಟ್ ಇದು ಹಾಗಲ್ಲ, ಇಡೀ ಊರೇ ಭಾಗವಹಿಸ್ತಾ ಇದೆ, ಊರ ಹಬ್ಬ ಆಗ್ಬಿಟ್ಟಿದೆ. ನೆಂಟರನ್ನ ಕರೆಸೋದು, ಇಡೀ ಬಯಲಾಟ ದಿನ ಮನೆ ತುಂಬ, ಬೀದಿ ತುಂಬ ನೆಂಟರೇ ಇರ್ತಾರೆ. ಮತ್ತು ಆಹೇರಿಗಳ ಗಲಾಟೆ ಅಂತೂ ಹೇಳಬಾರ್ದು. ಯಾವ ನಟ ಮುಖ್ಯ ಪಾತ್ರ ಮಾಡಿರ್ತಾನೆ ಅವನ ಅತ್ತೆ ಮಾವಂದರಿಗೆ ಭಾಳ ತಲೆನೋವು. ಇಷ್ಟು ಚಿನ್ನನೇ ಹಾಕಬೇಕು, ಅಷ್ಟು ಚಿನ್ನ ಹಾಕದೆ ಹೋದ್ರೆ ನನ್ನ ಗಂಡನಿಗೆ ನಾನು ಬರಲ್ಲ ತವ್ರ ಮನೆಗೆ ಅಂತ ಅಲ್ಲಿ ಹಠ ಹೆಣ್ಮಗಳದ್ದು. ಹೆಂಗೆ ನಮ್ಮ ರಂಗಭೂಮಿ ಕೌಟುಂಬಿಕ ಸಂಬಂಧಗಳಿಗೆ ಕಂಟ್ರೋಲ್ ಆಗಿದೆ ಅಂತ. ಅದರಿಂದ ಅನೇಕ ಸಲ ಯಕ್ಷಗಾನದಲ್ಲಿ ಆ ಪಾತ್ರಧಾರಿ ಮಾಡುವ ನಟನೆ ಅಭಿನಯ ನೋಡೋದಕ್ಕಿಂತಲೂ ಆ ಆಹೇರಿ ಕಾರ್ಯಕ್ರಮನೇ ಭಾರಿ ಜೋರಾಗಿರ್ತದೆ. ಯಾರು ಎಷ್ಟು ಆಹೇರಿ ಹಾಕಿದ್ರು, ಚಿನ್ನ ಹಾಕಿದ್ರ, ವಾಚ್ ಹಾಕಿದ್ರ, ಈ ಥರ. ಮತ್ತು ಸರಿಯಾದ ಆಹೇರಿ ಸಿಗದೆ ಹೋದ್ರೆ ಮುನಿಸ್ಕೊಂಡು ಹೋಗೋದು, ಮನೆಗೆ ಬರದೇ ಇರೋದು. ಒಂದು ಊರಿನ ಬೇರೆ ಬೇರೆ ಸಂಬಂಧಗಳ ಜೊತೆಗೆ ಈ ರಂಗಭೂಮಿಗೆ ಒಂದು ಕನೆಕ್ಷನ್ ಇದೆ ಅಂತೇಳಿ ನಾನು ಭಾವಿಸ್ತೀನಿ. ಬದನೆಹಾಳು ಅಂತ ಆಲೂರು ತಾಲೂಕಿನ ಒಂದು ಹಳ್ಳಿಗೆ ಒಂದು ನಾಟಕ ಬಯಲಾಟ ನೋಡೋಕೆ ಹೋಗಿದ್ದೆ. ಅದ್ರ ಕಾರಣ ಅದರಲ್ಲಿ 80% ನಟರು ಮುಸ್ಲಿಮರು ಇರ್ತಾರೆ, ಕೃಷ್ಣ ಪಾತ್ರ. ಸೊ ಆ ಊರಿಗೆ ದುರದೃಷ್ಟವಶಾತ್ ನಾನು ಹೋಗಿದ್ದಿನ ದುರ್ಗಾದಾಸರೇ, ಆ ಊರು ಗೌಡ್ರು ಸತ್ತೋಗ್ಬಿಡ್ತಾರೆ. ಇವನು ಎಲ್ಲ ತಯಾರಿ ತಂದರೆ, ಲಾರಿಯಿಂದ ವಸ್ತುಗಳೆಲ್ಲ ತಂದಿದ್ದಾರೆ, ಎಲ್ಲರೂ ದುಡ್ಡು ಹಾಕಿ ಮಾಡಿದ್ದಾರೆ, ಗೌಡ್ರು ಸತ್ತೋಗಿದ್ದಾರೆ. ನಾಟಕ ಮಾಡಬೇಕೋ ಬೇಡವೋ ದೊಡ್ಡ ಪ್ರಶ್ನೆ. ಹೋಗಿ ಕೇಳಿದ್ದಾರೆ, ಅಪ್ಪ ದಣಿ ಇವತ್ತು ನಾಟಕ ಮಾಡಬೇಕು, ಮಾಡ್ರಿ, ಮಾಡ್ಕೊಂಡು ಹೋಗ್ರಿ ಅಷ್ಟೇ ಹೇಳಿದ್ದಾರೆ ಅವರು. ಮಾಡ್ರಿ ಅಂತ ಹೇಳಿದ್ದಾರೆ, ಅದ್ರ ಮೀನಿಂಗ್ ಮಾತ್ರ ಮಾಡಿದ್ರೆ ನಿಮ್ಗೆ ಐದು ಗತಿ ಅಂತಲೇ. ಯಾಕಂದ್ರೆ ಶೋಕಾಚರಣೆ ನಡೀತಾ ಇದೆ, ಗೌಡ್ರು ಸತ್ತೋಗಿದ್ದಾರೆ, ನೀವು ನಾಟಕ ಮಾಡಕ್ಕೆ ಬಂದಿದ್ದೀರಾ, ನಾಟಕ ಕೇಳ್ತಿದ್ದೀರಾ ಅಂತ. ಸೊ ಒಂದು ವಿಚಿತ್ರ ಸಂಕಟದಲ್ಲಿದ್ದರು ಕಲಾವಿದರು. ಲಾರಿ ವಾಪಸ್ ಹೋಗ್ಬೇಕು, ಆ ಕಾಸ್ಟ್ಯೂಮ್ಸು ಪ್ರಾಪರ್ಟಿ ತಂದಿರೋಲ್ಲ ಅಂತ. ಅಂದರೆ ಹೇಗೆ ಒಂದು ಊರಿನ ಗೌಡಿಕೆ ಆ ಇಡೀ ನಾಟಕದ ಇದನ್ನೇ ಕಂಟ್ರೋಲ್ ಮಾಡ್ತಾ ಇತ್ತು. ನನಗೆ ಆ ಊರಿನಲ್ಲಿ ಬಹಳ ದುಃಖದಲ್ಲಿದ್ದರು ಎಲ್ಲ ನಟರು, ಮುಂದೋಯ್ತಲ್ಲ ಇದು ಅಂತ. ಅದು ಕೃಷ್ಣ ಪಾತ್ರಧಾರಿನ ನಾನು ಭೇಟಿ ಮಾಡಿದೆ. ಆ ಕೃಷ್ಣ ಪಾತ್ರಧಾರಿ ಬಹಳ ದುಃಖದಲ್ಲಿದ್ದ. ಯಾಕೆಂದರೆ ಅವನು ಪ್ರೀತಿ ಮಾಡೋ ಲವರ್ ಅವತ್ತು ಬರ್ತಾ ಇದ್ಲು ನಾಟಕ ನೋಡೋಕ್ಕೆ. ಅದಕ್ಕೋಸ್ಕರ ಅವನು ಮಾಡಬಾರ್ದು ಮಾಡಿದ್ದಾನೆ ತಯಾರಿ. ಅವನು ಹೀಗೆ ಮಲ್ಕೊಳ್ಳೋದು ಅಷ್ಟು ಅನಂತಶಯನ ಭಂಗಿಯಲ್ಲಿ, ಅದ್ರ ಮೇಲೆ ಪಾರಿವಾಳಗಳು ತಂದು ಕೂರಿಸೋದು, ಅದು ಇದು ಎಲ್ಲ. ಸೊ ನಾನು ನೋಡ್ತಿದ್ದೆ, ಇದು ಏನು ಕಲೆನೋ, ಏನು ಊರ ಹಬ್ಬನೋ, ಏನು ಸಂಬಂಧಗಳ ಒಂದು ಹೊಸ ಉದ್ಘಾಟನೆನೋ ಅಂತ ನನ್ಗನ್ಕೊಂಡೆ. ಈ ಬಯಲಾಟ ನೋಡೋ ದೃಷ್ಟಿಕೋನನೇ ನಮ್ಗೆ ಬದಲಾಗ್ತದೆ. ಇದೊಂದು ಊರಿನ ಹೊಸ ಮಾನವ ಸಂಬಂಧಗಳನ್ನು ಬೆಳೆಸುವ, ಕಂಟ್ರೋಲ್ ಮಾಡುವ ಒಂದು ಸಂದರ್ಭ ಅಂಥೇಳಿ ನಾನು ಭಾವಿಸಿ, ಹೀಗಾಗಿ ಮೊದಲಿಗೆ ಇದೊಂದು ಕಲ್ಚರಲ್ ಇವೆಂಟಾಗಿ ನೋಡಿದರೆ ನಮಗೆ ಇದರ ಸಾಧ್ಯತೆಗಳು ಮತ್ತು ಮಿತಿಗಳು ಹೆಚ್ಚು ಹೊಳಿತವೆ ಅನ್ನೋದು ನನ್ನ ಮೊದಲನೇ ತಿಳುವಳಿಕೆ. ಯಾಕಂದರೆ ನಮ್ಮ ಕಲೆಗಳು ಸ್ವತಂತ್ರವಾಗಿ ಪಠ್ಯಗಳಲ್ಲಿ ಹೆಂಗಿರ್ತವೆ, ಪ್ರದರ್ಶನಗೊಳ್ಳುವಾಗ ಹೆಂಗಿರ್ತವೆ ಅನ್ನೋಕ್ಕಿಂತಲೂ ಅದರ ಇಡೀ ಪ್ರದರ್ಶನವನ್ನು ಕಂಟ್ರೋಲ್ ಮಾಡುವ ಶಕ್ತಿಗಳು ಯಾವುದು ಅಂತ ನೀವು ಗಮನಿಸಿದರೆ, ಊರಿನ ಮೇಲ್ಜಾತಿ ಮತ್ತು ಊರ ಜಮೀನ್ದಾರಿಕೆ ಕಂಟ್ರೋಲ್ ಮಾಡ್ತಾ ಇತ್ತು. ಎಲ್ಲ ಬಯಲಾಟಗಳಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅವ್ರು ಮಾಡಲಿಲ್ಲ ಪಾಪ, ಗೌಡರು ಸತ್ತೋಗಿದ್ದಾರೆ, ಬಹಳ ಬಹಳ ಮುದುಕರಾಗಿದ್ದರು, ವಯೋ ಸಹಜ ಸಾವು ಅದು. ಆದರೂ ಭಯದಿಂದ ಮಾಡಲಿಲ್ಲ ಅವರು. ಯಾಕಂದರೆ ನಾಳೆ ಕೂಲಿಗೆ ಹೋಗಬೇಕಾಗಿದೆ ಅವ್ರವ್ರ ಮನೆಗೆ. ಮತ್ತು ನಮಗೆಲ್ಲರಿಗೂ ಗೊತ್ತಿದ್ದಾರೆ, ಫಿನಾನ್ಸ್ ಮಾಡೋರು ಬಹಳ ಮುಖ್ಯವಾಗಿ ಆ ಊರಿನ ಗೌಡರೇ ಆಗಿರ್ತಾರೆ. ಮತ್ತು ಪಾತ್ರಗಳನ್ನು ಹಂಚಿಕೆ ಮಾಡೋದ್ರಲ್ಲೂ ಕೂಡ ಗೌಡಿಕೆ ಮತ್ತು ಜಾತಿ ಪದ್ಧತಿ ನಿರ್ಣಯ ಮಾಡ್ತದೆ, ಯಾರಿಗೆ ಯಾವ ಪಾತ್ರ. ನನಗೆ ತಿಳುವಳಿಕೆ ಕೊಡಬೇಕು ಯಾರಾದರೂ. ದಲಿತ ಪಾತ್ರಗಳನ್ನು ಬಹಳ ಇಂಪಾರ್ಟೆಂಟ್ ಆದ ರೋಲ್ಗಳಿಗೆ ತಂದಿರೋ ಎಕ್ಸಾಂಪಲ್ಸ್ ಇದೆಯಾ ಅಥವಾ ಕಡಿಮೆ ಇದೆಯಾ ನನಗೆ ಗೊತ್ತಿಲ್ಲ. ಯಾಕಂದ್ರೆ ದಲಿತರೇ ಆಡಿದ ಒಂದೇ ಒಂದು ಬಯಲಾಟದ ತಂಡದ ಒಂದು ಉಲ್ಲೇಖವನ್ನು ದುರ್ಗಾದಾಸರು ತಮ್ಮ ಪುಸ್ತಕದಲ್ಲಿ ಮಾಡ್ತಾರೆ. What the role of Dalits in these characters, sharing the characters, ಹಂಚಿಕೆಯಲ್ಲಿ ಇವ್ರ ಪಾತ್ರ ಏನು, ಯಾರ್ಯಾರು ಯಾವ್ಯಾವ ಪಾತ್ರ ತಗೊಳ್ತಾರೆ, ಯಾವ ಆಧಾರದ ಮೇಲೆ ಪಾತ್ರಗಳ ಹಂಚಿಕೆ ಆಗ್ತದೆ, ಅವರ ಕಲಾ ಪ್ರತಿಭೆ ಮೇಲೆ ಹಂಚಿಕೆ ಆಗ್ತದೋ, ಗೌಡ್ರ ಮಗ ಗೌಡ್ರು ಅಂತ ಹಂಚಿಕೆ ಆಗ್ತದೋ, ಇದು ಈ ಪ್ರಶ್ನೆಗಳೆಲ್ಲ ಅಲ್ಲಿ ಬಹಳ ಜಟಿಲವಾದ ಪ್ರಶ್ನೆಗಳು. ಅದರಿಂದ ಸೋಷಿಯಾಲಜಿ ಆಫ್ ಥಿಯೇಟರ್, ಕಲಾತ್ಮಕ ದೃಷ್ಟಿಯಿಂದ ಒಂದು ಥಿಯೇಟರ್ ನೋಡುವಂಥ ದೃಷ್ಟಿಕೋನ ಎಷ್ಟು ಇಂಪಾರ್ಟೆಂಟು, ಸಮಾಜಶಾಸ್ತ್ರೀಯ ದೃಷ್ಟಿಯಿಂದ. ಅದರಲ್ಲಿ ಕಾಸ್ಟ್ ಇದೆ, ಜೆಂಡರ್ ಕೆಲಸ ಮಾಡ್ತದೆ, ಕ್ಲಾಸ್ ಇದೆ, ಯಾರು. ಅದರಿಂದ ಈ ಯಾರ ಹಿಡಿತದಲ್ಲಿ ಈ ನಮ್ಮ ಕಲೆಗಳಿವೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆದ ಪ್ರಶ್ನೆ. ನಮ್ಗೆ ಗೊತ್ತಿದೆ, ಯಕ್ಷಗಾನ ಒಂದು ಟೆಂಪಲ್ಗಳ ಹಿಡಿತದಲ್ಲಿ ಅಥವಾ ಅಲ್ಲಿನ ವ್ಯಾಪಾರಸ್ಥರ ಹಿಡಿತದಲ್ಲಿ. ಹಾಗೆ ನೋಡಿದರೆ ನಮ್ಮ ವೃತ್ತಿ ರಂಗಭೂಮಿ ಭಾಳ ಸೆಕ್ಯುಲರ್ ಆಗೋ ಕಾರಣ ಈ ಹಿಡಿತಗಳಿಂದ ಪಾರಾಯಿತು. 19ನೇ ಶತಮಾನದಲ್ಲಿ ವೃತ್ತಿ ರಂಗಭೂಮಿ, ನಾನು ಅಮೀರ್ಬಾಯಿ ಅವರ ಅಧ್ಯಯನ ಮಾಡುವಾಗ ಆ ಅಧ್ಯಯನ ಮಾಡಬೇಕಾಯಿತು. ಹಳ್ಳಿಯ ಭೂಮಾಲೀಕರೇ ಬಂಡವಾಳ ಹಾಕಿದ್ದು. ಅದು ಬ್ರಿಟಿಷ್ ಬಂಡವಾಳ ಪದ್ಧತಿಯಿಂದ ಬಂದಿದೆ. ಯಾಕಂದರೆ ಕಂಪ್ನಿ ಅನ್ನೋ ಶಬ್ದನೇ ಹೇಳ್ತಾ ಇದೆ. ಕಂಪ್ನಿ ನಾಟಕ ಅಂದರೆ ಕಂಪ್ನಿ ಅಂದರೆ ಬ್ರಿಟಿಷ್ ಕಂಪ್ನಿಗಳಿಂದ, ಬ್ರಿಟಿಷ್ ಕಂಪನಿಗಳೇ ಕಲಿಸಿದ್ದು ನಮಗೆ. ವೃತ್ತಿ ರಂಗಭೂಮಿ ನಮ್ಮಲ್ಲಿ ಇರಲಿಲ್ಲ, ಅವರೇ ಕಲಿಸಿದ್ದು. ಏನು ಟಿಕೆಟ್ ಇಡಬೇಕು, ಬಂಡವಾಳ ಹಾಕಬೇಕು, ನಟರ ನೇಮಕ ಮಾಡಬೇಕು, ಪಕ್ಕಾ ಒಂದು ಎಂಟರ್ಪ್ರಿನ್ಯೂರ್ಶಿಪ್ ಅಂತ ಏನು ಕರಿತೀವಿ, ಉದ್ಯಮಶೀಲತೆಯ ಭಾಗವಾಗಿ ಹುಟ್ಟಿದ್ದದು. ಅದು ಕರ್ನಾಟಕದಲ್ಲಿ ಒಂದೂವರೆ ಶತಮಾನಗಳ ಕಾಲ ಅದು ಪಡೆದುಕೊಂಡ ಚಲನೆ ಬಹಳ ಸೆಕ್ಯುಲರ್. ಅದು ಈ ಗೌಡಿಕೆ ಹಿಡಿತದಿಂದ, ಜಾತಿಯ ಹಿಡಿತದಿಂದ ಆಚೆ ಹೋಯಿತು. ಸುಮ್ಮನೆ ವೃತ್ತಿರಂಗಭೂಮಿಯ ಚರಿತ್ರೆಯನ್ನು ನೋಡಿದರೆ ಎಲ್ಲ ಥರದ ಜನರು ಇದ್ದಾರೆ, ಎಲ್ಲ ಥರದ ಪ್ರತಿಭೆಗಳಿಗೂ ಅವಕಾಶ ಅಲ್ಲಿ ಸಿಕ್ಕಿದೆ. ಮತ್ತು ಅದು ಸಿನಿಮಾ ಆಗಿ ಕೂಡ ಕನ್ವರ್ಟ್ ಆಯಿತು. ಗುಬ್ಬಿ ಕಂಪ್ನಿ ಅದು ಇದೆಲ್ಲ ಸಿನಿಮಾ ಆಗಿ ಕೂಡ ಕನ್ವರ್ಟ್ ಆಯಿತು. ಸೊ ಅಲ್ಲಿ ಸಿಗುವ ಚಲನಶೀಲತೆ, ಅಲ್ಲಿ ನಡೆದ ಚಲನಶೀಲತೆ ಇದೆಯಲ್ಲ ವೃತ್ತಿ ರಂಗಭೂಮಿ ಕಂಪ್ನಿ ನಾಟಕಗಳಲ್ಲಿ, ಅದು ನಮ್ಮ ಬಯಲಾಟಗಳಲ್ಲಿ ಸಿಗಲಿಲ್ಲ. ಯಾಕಂದರೆ ಈ feudal casteist grip on this art is very very strong, very very strong. ಹೀಗಾಗಿ ಯಾವ ಬಗೆಯ ಸಾಮಾಜಿಕ ತಾರತಮ್ಯಗಳು ಈ ಕಲೆಯ ಜೊತೆಗೆ ಅಭಿನಯಗೊಳ್ಳುತ್ತಿವೆ, ರಿವೈವ್ ಆಗ್ತಾ ಇದೆ, ಈ ನಾಟಕಗಳಿಂದ ಯಾವ ಬಗೆಯ ಮೌಲ್ಯಗಳನ್ನು ಹೇರಲಾಗ್ತಿದೆ ಅಥವಾ ಪ್ರಸಾರ ಮಾಡಲಾಗ್ತಿದೆ ಅನ್ನೋ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಾಗಿದೆ. ಯಾಕಂದರೆ ಪುರಾಣ, ಮಹಾಭಾರತ, ರಾಮಾಯಣ ಮತ್ತು ಪುರಾಣಗಳ ವಸ್ತು, ಇತಿಹಾಸ ಭಾಳ ಕಡಿಮೆ ಇದೆ, ಭಾಳ ಕಡಿಮೆ. ಲೌಕಿಕ ಅಥವಾ ಸಾಮಾಜಿಕ ನಾಟಕಗಳು ಆಯಾಮಗಳು ಭಾಳ ಕಡಿಮೆ, ಇತಿಹಾಸ ಮತ್ತು ಪುರಾಣ. ಅಂದರೆ ಇತಿಹಾಸ ಮತ್ತು ಪುರಾಣಗಳನ್ನು ನಾಟಕದಲ್ಲಿಯೋ ಕಾವ್ಯದಲ್ಲಿಯೋ ಪುನರ್ನಿರ್ವಚನ ಮಾಡುವುದು ಒಂದು ಕಲ್ಚರಲ್ ಪಾಲಿಟಿಕ್ಸ್. ನಮ್ಮಲ್ಲಿ ನಮ್ಮ ಬೇರೆ ಬೇರೆ ವರ್ಗದ ಮೌಲ್ಯಗಳನ್ನು ಹೇರುವುದಕ್ಕೆ ಪುರಾಣಗಳ ಪುನರ್ವ್ಯಾಖ್ಯಾನವನ್ನು ಕಾವ್ಯಗಳ ಮೂಲಕ ಮಾಡಲಾಗಿದೆ, ಯಕ್ಷಗಾನಗಳ ಮೂಲಕ ಮಾಡಲಾಗಿದೆ. ಅದರಿಂದ ಅದು ಬರೀ ವ್ಯಾಖ್ಯಾನ ಅಲ್ಲ, ಅದು ಬರೀ ಕಲಾಲೋಕದ ಪ್ರಶ್ನೆ ಅಲ್ಲ. ಅದು ಅದರಲ್ಲಿ ಯಾವ ವರ್ಗದ ಯಾವ ಸಮುದಾಯದ ಮೌಲ್ಯಗಳು ಹೇರಲಾಗಿವೆ ಅಥವಾ ಪ್ರಸಾರ ಮಾಡಲಾಗಿವೆ ಅನ್ನೋ ಪ್ರಶ್ನೆಯನ್ನು ನಾವು ಸಂಶೋಧನೆಯಲ್ಲಿ ಎತ್ಕೋಬೇಕಾಗಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕಂದರೆ ನಮ್ಮ ಬಹುತೇಕ ಬಯಲಾಟಗಳು ಕದನ ಕೇಂದ್ರಿತವಾದವು, ಯುದ್ಧ ಕೇಂದ್ರಿತವಾದವು, ಸಮರ ಕೇಂದ್ರಿತವಾದವು, ಎರಡನೇದು ಲಗ್ನ ಕೇಂದ್ರಿತವಾದವು, ಪ್ರಣಯ, ಇನ್ನೊಂದು ವಿಲಾಸ, ಲೀಲೆ. ಸೊ ಎಲ್ಲ ನಾವು ಪಟ್ಟಿಗಳನ್ನು ಪಟ್ಟಿ ಮಾಡಿದರೆ ಬಯಲಾಟಗಳಲ್ಲಿ ಅವು ಯುದ್ಧ ಅಂತ ಎಂಡಾಗ್ತವೆ, ಅಥವಾ ಲೀಲೆ ಅಂತ ಎಂಡಾಗ್ತವೆ, ವಧೆ ಅಂತ ಎಂಡಾಗ್ತವೆ. ಯುದ್ಧ, ಸಂಘರ್ಷ, ವಧೆ, ಕಲ್ಯಾಣ ಮತ್ತು ವಿಲಾಸ.
ಇವು ಪುರಾಣದಲ್ಲಿ ನಡೆಯುವ ಸಂಗತಿಗಳು ಮಾತ್ರ ಅಲ್ಲ, ಆ ಊರಲ್ಲೂ ನಡೀತಾ ಇವೆ, ಯುದ್ಧಗಳು ನಡೀತಾ ಇವೆ, ಕದನ ನಡೀತಾ ಇದೆ, ಬೇರೆ ಬೇರೆ ಬಗೆಯ ಕದನ, ಬೇರೆ ಬೇರೆ ಬಗೆಯ ವಧೆಗಳು ನಡೀತಾ ಇವೆ, ಬೇರೆ ಬೇರೆ ಬಗೆಯ ಕಲ್ಯಾಣಗಳು ನಡೀತಾ ಇವೆ. ಅದರಿಂದ ಈ ಪುರಾಣದ ಒಳಗಿರುವ ಆಶಯ ಮತ್ತು ವಸ್ತುಗಳು ಹೇಗೆ ನಮ್ಮ ಈ ಬಯಲಾಟ ಆಡುವ ಹಳ್ಳಿಗಳಲ್ಲಿ ಇದು ಇಂಜೆಕ್ಟ್ ಆಗಿವೆ ಅಥವಾ ಮತ್ತೆ ಅವರು ಕನೆಕ್ಟ್ ಆಗ್ತಿವೆ ಅನ್ನೋ ಪ್ರಶ್ನೆಯನ್ನು ನಾವು ತಗೊಳ್ಬೇಕಾಗಿದೆ. ಯಾಕಂದರೆ ಶಿಷ್ಟ ರಕ್ಷಣೆ ಮತ್ತು ದುಷ್ಟ ರಕ್ಷಣೆ ಭಾಳ ಇಂಪಾರ್ಟೆಂಟ್ ಆದ ಥೀಮ್ ಈ ನಾಟಕಗಳಲ್ಲಿ. ಯಾರು ದುಷ್ಟ, ದುಷ್ಟನ ವ್ಯಾಖ್ಯಾನ ಏನು, ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಯಾಕಂದರೆ ದುಷ್ಟನ ವ್ಯಾಖ್ಯಾನವನ್ನು ಒಂದು ವರ್ಗದ ದೃಷ್ಟಿಯಿಂದ ನೋಡಿ ರಾವಣನನ್ನು, ಕರ್ಣನನ್ನು, ದುರ್ಯೋಧನನ ದುಷ್ಟರು, ದುಷ್ಟ ಚತುಷ್ಟಯ ಅಂತ, ಕರ್ಣಾನ್ ದುಶಾಸನ ಹಂಗಲ್ಲ. ಈ ದುಷ್ಟರಿಗೆ ಇನ್ನೊಂದು ಡೈಮೆನ್ಷನ್ ಇದೆ ನೋಡ್ರಿ ಅಂತ ಹೇಳಿ ನಮ್ಮ ಟೆಕ್ಸ್ಟ್ಗಳು ಹೇಳ್ತಾವೆ. ನಮ್ಮ ನಾಗಚಂದ್ರನ ರಾಮಾಯಣದಲ್ಲಿ ಇಲ್ಲ, ದುರ್ಯೋಧನ ಬರೀ ದುಷ್ಟ ಅಲ್ಲ. ನಮ್ಮ ಚಿತ್ರಪಟ ರಾಮಾಯಣದಲ್ಲಿ ಸೀತೆಗೆ ಇನ್ನೊಂದು ಡೈಮೆನ್ಷನ್ ಇದೆ. ನಮ್ಮ ರಣನಗರ ಯುದ್ಧದಲ್ಲಿ ಭಾರವಿಯ ಊರುಭಂಗದಿಂದ ಪ್ರೇರಿತ ಪ್ರತಿನಾಯಕರೇ ನಾಯಕರು. ಕರ್ಣ ರಸಾಯನ ಮಲ್ತೆ ಭಾರತಿ. ನೀವು ಯಾರು ಕೇಡಿಗಳು ಅಂತೀರ, ಅವ್ರು ಕೇಡಿಗಳಲ್ಲ ನೋಡ್ರಿ ಅನ್ನೋ ಡೈಮೆನ್ಷನ್ ನಮ್ಮ ಟೆಕ್ಸ್ಟ್ಗಳಲ್ಲಿ ಕಾಣುತ್ತೆ, ಬೇರೆ ನಾಟಕಗಳಲ್ಲಿ ಕಾಣುತ್ತೆ. ಆದರೆ ಇಲ್ಲಿ ಈ ದುಷ್ಟ ಶಿಕ್ಷಣ ಮತ್ತು ಶಿಷ್ಟ ರಕ್ಷಣಾ ಈ ಫ್ರೇಮ್ ಇದೆಯಲ್ಲ, ಈ ಇಕ್ವೇಷನ್ ಇದೆಯಲ್ಲ, ಈ ಸಮೀಕರಣ ಇದೆಯಲ್ಲ, ಇದು ಭಗ್ನ ಆಗತ್ತಾ? ಪ್ರತಿನಾಯಕರೇ ನಾಯಕರಾಗಿ ಬೆಳೆಯುವುದು ಇದೆಯಾ? ಅಥವಾ ಯಾಕಂದರೆ ಊರಿಗೆ ಏನಾದ್ರು ಕಷ್ಟ ಬಂದರೆ ಗೌಡ್ರು ಸಹಾಯ ಮಾಡ್ತಾರೆ.